ಎಲ್ಲರಿಗೂ ನಮಸ್ಕಾರ ನಿನ್ನೆ ವಿಡಿಯೋದಲ್ಲಿ ನಾವು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಿಸಿದಂತೆ ನಾವು ಸೆಲೆಬಸ್ನ ನೋಡ್ತಾ ಇದ್ವಿ ಪೇಪರ್ ಒಂದಕ್ಕೆ ಸಂಬಂಧಿಸಿದಂತೆ ನಿನ್ನೆ ಕನ್ನಡ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸೆಲೆಬಸ್ ಮತ್ತು ರೆಫರೆನ್ಸ್ ಬುಕ್ಗಳನ್ನು ನೋಡಿದ್ದೀವಿ ಇವತ್ತು ಸಾಮಾನ್ಯ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ನಾವು ಸೆಲೆಬಸ್ ಮತ್ತು ರೆಫರೆನ್ಸ್ ಬುಕ್ಗಳನ್ನು ಇವತ್ತು ನೋಡೋಣ subject general english language use grammar and functions of language parts of speech tense forms verbs auxiliaries models participles regular and irregular verbs subject verb agreement articles active and passive voice Question tags next to framing questions next to language functions introducing oneself and other seeking and giving information asking and giving directions giving instructions making a request गिविंग सजेशन आडवैज थैंकिंग एक्सप्रेसिंग वन ओपीनियन लांग्वेज फंक्षन संबंधी नेक्स्ट वेकैबुले सीनोनिम्स आंटोनिम्स प्रिफिस् सफिस् होमोफो को लोकेशन वर्ड फॉम्स वन वर्ड सबसे अबेशम्स इवेल ವೆಕ್ಯಾಬುಲರಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟು ರೀಡಿಂಗ್ ಕಂಪ್ರಿಹೆನ್ಸನ್ ಅನ್ಫ್ಯಾಮಿಲಿಯರಿ ಪ್ಯಾಸೇಜಸ್ ಆ್ಯಂಡ್ ಪೋಯಮ್ಸ್ ರೈಮಿಂಗ್ ವರ್ಡ್ಸ್ ರೀಅರೇಂಜ್ ಲೆಟರ್ಸ್ ವರ್ಡ್ಸ್ ಸೆಂಟೆನ್ಸ್ ಪ್ರೊವರ್ಬ್ಸ್ ಇದು ಸಾಮಾನ್ಯ ಇಂಗ್ಲೀಷ್ ಅಂದರೆ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಟಾಪಿಕ್ಗಳು ಇದಾಗಿದ್ದಾವೆ ಇದಕ್ಕೆ ಗೋರ್ಮೆಂಟ್ನವರು ರೆಫ್ರೆನ್ಸ್ ಬುಕ್ಗಳನ್ನು ಅವರು ಕೊಟ್ಟಿದ್ದಾರೆ ಲೀಸ್ಟ್ ಆಫ್ ಸಜೆಸ್ಟೆಡ್ ಬುಕ್ಸ್ ರೆಫ್ರೆನ್ಸ್ ಬುಕ್ಗಳಿವೆ ಕ್ಲಾಸ್ ಒನ್ ಟು ಟ್ವೆಲ್ತ್ ಟೆಕ್ಸ್ಟ್ ಬುಕ್ಸ್ ಆ್ಯಂಡ್ ವರ್ಕ್ ಬುಕ್ಸ್ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಅಥವಾ ಎನ್ ಸಿ ಆರ್ ಟಿ ಒಳಗೆ ಸಿಗ್ತವೆ ಡಿ ಎಡ್ ಮೆಥಡ್ಸ್ ಆಫ್ ಟೀಚಿಂಗ್ ಇಂಗ್ಲೀಷ್ ಡಿ ಎಸ್ ಇ ಆರ್ ಟಿ ಕರ್ನಾಟಕ ಅಪ್ರೋಚಸ್ ಆ್ಯಂಡ್ ಮೆಥಡ್ಸ್ ಇನ್ ಲಾಂಗ್ವೇಜ್ ಟೀಚಿಂಗ್ ಡಿಕ್ಷ್ನರಿ ಆ್ಯಂಡ್ ಟೀಸರ್ಸ್ English grammar and compositions, essential English grammar. Next, contemporary English grammar, Cambridge English pronouncing dictionary, Oxford English grammar course, English vocabulary in use, a practical English grammar exercise series, practical English usage. ಸ್ಟ್ರಕ್ಚರಲ್ ಡ್ರಿಲ್ಸ್ ಇದು ಗೋರ್ಮೆಂಟ್ನವರು ನಮಗೆ ರೆಫರೆನ್ಸ್ ಬುಕ್ಗಳನ್ನು ನೀಡಿರುವಂತಹ ಲೀಸ್ಟ್ ಆಗಿದೆ ಇದು ಸಾಮಾನ್ಯ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ಟಾಪಿಕ್ಗಳು ನೆಕ್ಸ್ಟು ಜನರಲ್ ನಾಲೆಡ್ಜ್ ಸಾಮಾನ್ಯ ಜ್ಞಾನ ಕರೆಂಟ್ ಅಫೇರ್ಸ್ ಮೆಂಟಲ್ ಅಬಿಲಿಟಿ ಆ್ಯಂಡ್ ಆಪ್ಟಿಟ್ಯೂಡ್ ಟೆಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ನಾವು ಯಾವ ಯಾವ್ಯಾವ ಟಾಪಿಕ್ಗಳನ್ನು ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಂದಿನ ವೀಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು